ಚಕ್ರವರ್ತಿ, ಅವನ ಹೆಸರು ಅಲೆಕ್ಸಾಂಡರ್. ಅವನು ಇಡೀ ಭೂಮಿಯಲ್ಲಿ ಮುಕ್ಕಾಲು ಭಾಗದಷ್ಟು ಭೂಮಿನ ಅವನೊಬ್ಬನೇ ಆಳ್ತಿದ್ದ. ಹಾಲೆಲೂಯಾ. ಅಂದ್ರೆ ಅವನ ಕಾಲದಲ್ಲಿ ಅಷ್ಟು ಭೂಮಿನ ಅವನು ವಶಪಡಿಸ್ಕೊಂಡಿದ್ದ, ಅಷ್ಟು ದೇಶಗಳನ್ನ ಅವನು ವಶಪಡಿಸ್ಕೊಂಡಿದ್ದ. ನಮ್ಮ ದೇಶದ ಮೇಲೂ ಕೂಡ ಯುದ್ಧ ಮಾಡಿ ನಮ್ಮ ದೇಶದಲ್ಲೂ ಅರ್ಧ ಉತ್ತರ ಭಾರತದ ಕಡೆ ಎಲ್ಲ ಜಯಿಸಿ ಅಲ್ಲಿ ಕೂಡ ಅವನು ರಾಜನಾಗಿ ತನ್ನ ದಂಡನಾಯಕನಾದ ಒಬ್ಬನ್ನ ಅಲ್ಲಿ ನೇಮಕ ಮಾಡಿದ್ದ. ಹಾಗಾದ್ರೆ ಇಡೀ ಲೋಕದಲ್ಲಿ ಇಷ್ಟೆಲ್ಲ ಸಾಮ್ರಾಜ್ಯಕ್ಕೆ ಒಡೆಯನು ಯಾರು ಇದ್ದಾನೆ? ಅವನ ಹೆಸರೇ ಅಲೆಕ್ಸಾಂಡರ್. ಈ ಅಲೆಕ್ಸಾಂಡರ್ ದೊಡ್ಡ ರಾಜನಾಗಿದ್ದಾಗಲೂ ಅನೇಕ ದೇಶಗಳ ಮೇಲೆ ಯುದ್ಧ ಮಾಡ್ತಾನೆ. ಯುದ್ಧ ಮಾಡಿ ಆ ದೇಶದಗಳನ್ನೆಲ್ಲ ಕಬಳಿಸಿ ದರೋಡೆ ಮಾಡಿ ಅದೆಲ್ಲ ದೇಶನ ಇವನು ಸ್ವಂತವಾಗಿ ಮಾಡ್ಕೊತಾನೆ. ಅಷ್ಟೆಲ್ಲ ದೇಶಗಳಿಗೆ ಇವನು ರಾಜ ಆದಾಗ್ಲೂ ಇವನು ಕಡೆಯದಾಗಿ ಭಾರತ ದೇಶವನ್ನು ಜಯಿಸಿ ಜಯಿಸಿ ಅದಾದ ನಂತರ ಇವನು ಅವನ ದೇಶಕ್ಕೆ ವಾಪಸ್ ಹೋಗ್ಬಿಡೋಣ ಅಂತ ಹೋಗ್ತಾ ಇರ್ತಾನೆ. ಹೋಗುವಾಗ ಇವನಿಗೆ ಏನ್ ಬರುತ್ತೆ ಅಂದ್ರೆ ಒಂದು ಭಯಂಕರವಾದ ರೋಗ ಇವನಿಗೆ ದೇಹದಲ್ಲಿ ಬಂದ್ಬಿಡುತ್ತೆ. ಆ ದೇಹ ರೋಗದಲ್ಲಿ ಇವನಿಗೆ ಬಂದಾಗ ಈ ರಾಜನಾದ ಅಲೆಕ್ಸಾಂಡರ್ ದಾರಿಯ ಮಧ್ಯದಲ್ಲೇ ಸತ್ತೋಗ್ಬಿಡ್ತಾನೆ. ಸಾಯುವಾಗ ಅವನು ಅವನು ಡಾಕ್ಟರ್ಗಳಿಗೆ ಹೇಳ್ತಾನೆ, ಡಾಕ್ಟರ್ಗಳೇ ನಾನು ನನ್ನ ಸಾವಿಂದ ಬದುಕಿಸಿ ನೋಡೋಣ ಅಂತ. ಆದ್ರೆ ಎಷ್ಟೋ ವೈದ್ಯರು ಎಷ್ಟೋ ಡಾಕ್ಟರ್ಗಳು ಬಂದು ಆಗಿನ ಕಾಲದಲ್ಲಿ ಇದ್ದವರೆಲ್ಲರೂ ಅವನಿಗೆ ಚಿಕಿತ್ಸೆ ಕೊಡ್ತಾರೆ, ಟ್ರೀಟ್ಮೆಂಟ್ ಕೊಡ್ತಾರೆ. ಆದರೂ ಅಲೆಕ್ಸಾಂಡರ್ ರಾಜ ಅವನು ಬದುಕದೇ ಇಲ್ಲ. ಅಲೆಕ್ಸಾಂಡರ್ ರಾಜ ಸತ್ತೋಗ್ಬಿಡ್ತಾನೆ. ಅವನು ಸಾಯಕ್ಕಿಂತ ಮುಂಚೆ ಎಲ್ಲ ಡಾಕ್ಟರ್ಗಳಿಗೂ ಮತ್ತೆ ಅವನ ದಂಡಾಧಿಕಾರಿಗಳು, ಮಂತ್ರಿಗಳು, ಅವನ ಕೈ ಕೆಳಗಿದ್ದವ್ರಿಗೆಲ್ಲರಿಗೂ ಅವನು ಹೇಳ್ತಾನೆ, ಇಡೀ ಲೋಕವನ್ನೇ ಗೆದ್ದಿರುವ ರಾಜ ಅಲೆಕ್ಸಾಂಡರ್ ಅಂದ್ರೆ ನಾನೇ. ನನ್ನ ಕೈಗಳನ್ನ ಸಮಾಧಿ ಮಾಡುವಾಗ ಸಮಾಧಿ ಪೆಟ್ಟಿಗೆಯಿಂದ ಆಚೆ ಇಕ್ಕಿ ಅಂತ ಹೇಳ್ತಾನೆ. ಯಾಕೆ ಇಡ್ಬೇಕಂತ ಡಾಕ್ಟರ್ಗಳು ಅವನ್ನ ಕೇಳ್ತಾರೆ. ಯಾಕಂದ್ರೆ ಇಡೀ ಲೋಕವನ್ನೇ ಗೆದ್ದಿರೋ ನನ್ನ ಕೈ ಹೋಗುವಾಗ ಖಾಲಿ ಕೈಗಳು ಹೋಗ್ತಾ ಇದ್ದೀನಿ ಅಂತ ಲೋಕ ಜನ ಗೊತ್ತಾಗ್ಲಿ ಅಂತ ಅವನು ತನ್ನ ಸಂದೇಶವನ್ನ ವೈದ್ಯರಿಗೆ, ಡಾಕ್ಟರ್ಗಳಿಗೆ, ಅವನ ಅಧಿಕಾರಿಗಳಿಗೆ, ದಂಡಾಧಿಕಾರಿಗಳಿಗೆ, ಮುಖ್ಯವಾಗಿ ಅವನ ಸಂಗಡ ಇದ್ದಂಥ ಮಂತ್ರಿಗಳಿಗೆ ಅವನು ಈ ವಿಷಯವನ್ನ ಹೇಳ್ತಾನೆ. ಹಾಗಾದ್ರೆ ಲೋಕವನ್ನೇ ಗೆದ್ದಿರುವಂತ ಅಲೆಕ್ಸಾಂಡರ್ ಅವನ ರೋಗವನ್ನ ಅವನು ಜಯಿಸೋಕೆ ಸಾಧ್ಯ ಆಗಲಿಲ್ಲ. ಹಲ್ಲೆಲೂಯಾ. ಆದ್ರೆ ನಮ್ಗೊಬ್ಬ ರಾಜ ಯೇಸು ರಾಜ ಇದ್ದಾನೆ. ಹಲ್ಲೆಲೂಯಾ. ಈತನ್ಗೆ ಎಂತ ರೋಗ ಇದ್ರು ಆತನ ಗುಣಪಡಿಸ್ತಾನೆ. ಹಲ್ಲೆಲೂಯಾ. ಆದ್ರಿಂದ ನಮ್ಮ ದೇವರು ಎಲ್ಲ ದೇವರುಗಳಲ್ಲೂ ಭಯಂಕರನಾದ ದೇವರು, ಆತನಿಗೆ ಸರಿಸಮನಾದ ದೇವರು ಲೋಕದಲ್ಲಿ ಒಬ್ಬರು ಕೂಡ ಬರಲು ಸಾಧ್ಯವೇ ಇಲ್ಲ.